ಆಂಟಿ ಮನೆ ಪೈಪ್ ರಿಪೇರಿ ಮಾಡಲು ಕರೆದು ಅವಳ ಸೌಂದರ್ಯ ತೋರಿಸಿದಳು. ಕಾಲೇಜಿನಗಳಲ್ಲಿ ಆ ಆಟದಲ್ಲಿ ನಾನು ಪ್ರವೀಣನಾಗಿದ್ದೆ. ಸಿಕ್ಕ ಅವಕಾಶವನ್ನು ಬಿಡದೆ ಚೆನ್ನಾಗಿ ಆಂಟಿಯನ್ನು ರಿಪೇರಿ ಮಾಡಿ ಬಂದೆ. ನನ್ನ ಹೆಸರು ರೋಹನ್. ನಾನು ಸದ್ಯ ಖಾಸಗಿ ಕಂಪನಿಯೊಂದರಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದು, ಹಲವು ವರ್ಷಗಳ ಹಿಂದೆ ನನ್ನ ಜೀವನವನ್ನೇ ಬದಲಾಯಿಸಿದ್ದ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಕಾಲೇಜು ಶಿಕ್ಷಣ ಮುಗಿಸಿ ಊರೂರು ಅಲೆಯುತ್ತಿದ್ದ ನನಗೆ ನನ್ನ ಗೆಳೆಯನೊಬ್ಬ ತನ್ನ ಪರಿಚಯಸ್ಥರ ಮೂಲಕ ಪೈಪ್ ಏಜೆನ್ಸಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಕೊಡಿಸಿದ. ಕೆಲಸ ಸಿಕ್ಕಿದ ಖುಷಿಯಲ್ಲಿ ನಾನು ನಮ್ಮೂರನ್ನು ತೊರೆದು ಬೆಂಗಳೂರಿಗೆ ಬಂದಿದ್ದೆ. ಮೊದಲು ಒಂದು ವಾರ ನನ್ನ ಗೆಳೆಯನ ರೂಮಿನಲ್ಲಿ ಇದ್ದ ನಾನು ಆಮೇಲೆ ನನ್ನ ಆಫೀಸಿಗೆ ಹತ್ತಿರವಾಗುವಂತಹ ಒಂದು ರೂಮನ್ನು ಬಾಡಿಗೆ ತಗೊಂಡು ಬೇರೆ ಏರಿಯಾಗೆ ಶಿಫ್ಟ್ ಆಗಿದ್ದೆ. ಇನ್ನು ಊರಿನಿಂದ ಬೆಂಗಳೂರಿಗೆ ಬಂದಿದ್ದೆ. ತಡ ನನ್ನ ಪಾಡಿಗೆ ನಾನು ಇರುವುದು ಎಂದು ನಿರ್ಧಾರ ಮಾಡಿದೆ. ನನಗೆ ಅಡುಗೆ ಮಾಡೋಕೆ ಬರದಿದ್ದರಿಂದ ಒಂದಿಷ್ಟು ದಿನ ಹೊರಗಡೆಯಿಂದ ತಂದು ತಿನ್ನುತ್ತಾ ಇದ್ದೆ. ಇನ್ನು ವಾರಕ್ಕೊಮ್ಮೆ ರಜೆ ಇದ್ದಾಗ ಸಿನಿಮಾ, ಶಾಪಿಂಗ್ ಮಾಲ್ ಅಂತ ಸುತ್ತಾಡಿ ಸಮಯ ಕಳೆಯುತ್ತಿದ್ದೆ. ಹೀಗೆ ನಾಲ್ಕೈದು ತಿಂಗಳು ಆಗಿತ್ತು. ಇದರಿಂದಾಗಿ ನನಗೆ ತುಂಬಾ ಬೇಜಾರಾಗುತ್ತಿದೆ ಅಂತ ಯೋಚಿಸುತ್ತಿದ್ದಾಗಲೇ ಒಂದು ದಿನ ಬೆಳಿಗ್ಗೆ ಬೇಗ ಎದ್ದು ಸುಮ್ಮನೆ ಹೊರಗೆ ಅಂಗಡಿಯಲ್ಲಿ ಕಾಫಿ ಕುಡಿದು ಬರಬೇಕಾದರೆ ನನಗೆ ಕಂಡಿದ್ದು ನಮ್ಮ ಎದುರು ಮನೆಯ ಸುಶಿ. ಮನೆಯ ಅಂಗಳ ಕಸಗುಳಿಸುತ್ತಿದ್ದ ಅವರನ್ನು ನೋಡಿದ್ದೆ. ತಡ ಮತ್ತೆ ಕಾಲೇಜು ದಿನಗಳು ನೆನಪಿಗೆ ಬಂದವು. ಅವತ್ತು ನೋಡಿದ ದೃಶ್ಯ, ಬೆಳಗಿನ ಸೌಂದರ್ಯ, ಕಣ್ಣು ಸ್ವರ್ಗವೇ ಧರೆಗೆ ಇಳಿದಂತೆ ಆಗಿತ್ತು. ನಾನು ಮತ್ತೊಮ್ಮೆ ನೋಡಬೇಕು ಎಂದು ಎನಿಸಿತು. ಇನ್ನು ಬೇಗ ಎದ್ದರೆ ನಮ್ಮ ಏರಿಯಾದಲ್ಲಿ ಎಲ್ಲರೂ ನನಗೆ ದರ್ಶನವನ್ನು ನೀಡುತ್ತಾರೆ ಅಂತ ನನಗೆ ಅವತ್ತೇ ಗೊತ್ತಾಗಿತ್ತು. ಅವತ್ತಿನಿಂದ ನಾನು ಬೇಗ ಎದ್ದಿದ್ದೆ. ಇನ್ನು ಎಲ್ಲರೂ ಕೆಲಸಕ್ಕೆ ಹೋದ ಮೇಲೆ ಮನೆಯಲ್ಲಿ ಕೂತು ಟಿವಿ ನೋಡುತ್ತಿದ್ದ ನಮ್ಮ ಮನೆಯ ಅಕ್ಕಪಕ್ಕದವರು ನಾನು ಹೊರಗೆ ಹೊರಟರೆ ನನಗೆ ಹಣ ಕೊಟ್ಟು ತಮಗೆ ಬೇಕಾದ ಸಾಮಗ್ರಿ ತರುವಂತೆ ಹೇಳುತ್ತಿದ್ದರು. ಜೊತೆಗೆ ಬೇರೆ ಬೇರೆ ಬಿಲ್ ಕೊಟ್ಟು ಅದನ್ನು ಕಟ್ಟಿಕೊಂಡು ಬರುವಂತೆ ಹೇಳುತ್ತಿದ್ದರು. ನಾನು ಕೂಡ ಆ ಕಡೆಗೆ ಹೋಗುತ್ತಿದ್ದರಿಂದ ಜನರ ಪರಿಚಯ ಆಗುತ್ತೆ ಅಂತ ಆ ಕೆಲಸಗಳನ್ನು ಮಾಡುತ್ತಿದ್ದೆ. ಇನ್ನು ಏನಾದರೂ ತಿನ್ನಲು ತರಿಸಿದ್ದರೆ ಅದರಲ್ಲಿ ನನಗೂ ಒಂದು ಪಾಲು ಇರುತ್ತಿತ್ತು. ಮನೆಯ ಹಾಲಿನಲ್ಲಿ ಕೂರಿಸಿ ನನಗೂ ತಿನ್ನಲು ಕೊಡುತ್ತಿದ್ದರು. ಹೀಗೆ ನಮ್ಮ ಜೀವನ ನಡೆದಿತ್ತು. ಹೀಗಿದ್ದಾಗ ಒಂದು ದಿನ ಬೈಕ್ ಮೇಲೆ ಇನ್ನೇನು ಹೊರಗೆ ಹೋಗಬೇಕು ಎಂದು ಸಜ್ಜಾಗಿದ್ದೆ. ಅದೇ ಹೊತ್ತಿಗೆ ಸುಶಿ ಅವರು, ರೀ, ನೀವು ಪೈಪ್ ಅಂಗಡಿಯಲ್ಲಿ ಕೆಲಸ ಮಾಡ್ತೀರಾ ಅಂತ ಕೇಳಿದರು. ಆಗ ನಾನು, ಇಲ್ಲ, ಪೈಪ್ ಏಜೆನ್ಸಿ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ, ಏನಾದರೂ ಆಗಬೇಕಿತ್ತ ಎಂದು ಕೇಳಿದೆ. ಅವರು, ನಮ್ಮ ಮನೆ ಪೈಪ್ ಲೈನ್ ಹಳೆಯದಾಗಿದೆ, ಹೊಸದಾಗಿ ಪೈಪ್ ಎಲ್ಲ ಜೋಡಿಸಿ ಕೊಡಬೇಕು ಅಂತ ಹೇಳಿದರು. ಆಗ ನಾನು ಸರಿ ಅಂತ ಹೇಳಿದೆ. ಅವರು ಎಷ್ಟು ದುಡ್ಡು ತಗೊಳ್ತೀರಾ ಅಂತ ಕೇಳಿದಾಗ ನಾನು ಎಷ್ಟು ಪೈಪ್ ಖರೀದಿ ಮಾಡ್ತೀವಿ ಅದಷ್ಟೇ, ನನಗೆ ಏನು ದುಡ್ಡು ಬೇಡ, ನಮ್ಮ ಏರಿಯಾದ ಜನ ಅಲ್ವಾ ಅಂತ ಸುಮ್ಮನಾದೆ. ಮುಂದೆ ಒಂದು ವಾರದಲ್ಲಿ ಅವರ ಮನೆಗೆ ಎಲ್ಲ ಹೊಸ ಪೈಪುಗಳನ್ನು ಜೋಡಿಸಿ ಕೊಟ್ಟೆ. ಇದರಿಂದ ನಮ್ಮ ನಡುವೆ ಆಗಾಗ ಮಾತುಕತೆ ನಡೆಯತೊಡಗಿತು. ಹೀಗೆ ನಾಲ್ಕೈದು ತಿಂಗಳು ಕಳೆದವು.
ಅವರ ಕರಿಮಣಿ ಮಾಲೀಕ ಕೂಡ ಪರಿಚಯವಾಗಿದ್ದರಿಂದ ನಾವು ಆಗಾಗ ಹೊರಗೆ ಮಾತನಾಡುತ್ತಾ ಕೂರುತ್ತಿದ್ದೆವು. ಒಂದು ದಿನ ನಾನು ರಜೆ ಹಾಕಿ ರೂಮಿನಲ್ಲಿ ಸಿನಿಮಾ ನೋಡಿಕೊಂಡು ಬಿದ್ದಿದ್ದೆ. ಆಗ ಯಾರೋ ಬಾಗಿಲು ಬಡಿದಂತೆ ಆಯ್ತು. ಯಾರು ಎಂದು ಕೇಳುತ್ತಾ ಬಾಗಿಲು ತೆರೆದು ನೋಡಿದರೆ ನನ್ನ ಕಣ್ಣುಗಳು ನಂಬಲು ಸಾಧ್ಯವಾಗಲಿಲ್ಲ. ಎದುರಿನ ಮನೆಯವರು ನಮ್ಮ ಮನೆಯ ಮುಂದೆ ನಿಂತಿದ್ದರು. ಯಾಕೆ ಇವತ್ತು ಕೆಲಸಕ್ಕೆ ಹೋಗಿಲ್ವಾ ಎಂದು ಕೇಳಿದರು. ನಾನು ರಜೆ ಇದೆ ಅಂತ ಹೇಳಿದಾಗ ಅವರು ಸರಿ ಅಂತ ಹೇಳಿದರು. ನಾನು ಏನಾದರೂ ಆಗಬೇಕಿತ್ತ ಎಂದು ಕೇಳಿದೆ. ಅವರು ಹೌದು, ಮನೆಯಲ್ಲಿ ಮೊನ್ನೆ ನೀವು ಜೋಡಿಸಿದ ಪೈಪ್ ಮುರಿದು ನೀರು ಪೋಲು ಆಗ್ತಾ ಇದೆ, ಅದನ್ನ ರಿಪೇರಿ ಮಾಡಬೇಕಿತ್ತು. ನನ್ನ ಯಜಮಾನರಿಗೆ ಹೇಳಿದರೆ ಅವರು ನನ್ನ ಮಾತನ್ನೇ ಕೇಳುತ್ತಿಲ್ಲ ಎಂದು ಹೇಳಿದರು. ನಾನು ಸರಿ, ನೀವು ಹೋಗಿ, ನಾನು ಬರ್ತೀನಿ ಅಂತ ಹೇಳಿದೆ. ಅವರು ಹೊರಟು ಹೋದರು. ಅದನ್ನ ನೋಡೋಕೆ ಎರಡು ಕಣ್ಣುಗಳು ಸಾಲದು. ಅವರ ಅಡುಗೆ ಮನೆಯಲ್ಲಿ ನೀರು ಪೋಲು ಆಗ್ತಾ ಇತ್ತು. ನಾನು ಅದನ್ನು ರಿಪೇರಿ ಮಾಡಿ ಮುಗಿಸಿ ಮನೆಗೆ ಹೊರಟೆ. ಅಷ್ಟೊತ್ತಿಗೆ ಅವರು ಏನು ಹೊರಟಿದ್ದೀಯಾ? ಬಾತ್ರೂಮಿನಲ್ಲಿ ಕೂಡ ಒಂದು ನಲ್ಲಿಯಿಂದ ನೀರು ಪೋಲು ಆಗ್ತಾ ಇದೆ ಅಂತ ಹೇಳಿದರು. ನಾನು ಬಾತ್ರೂಮಿಗೆ ಹೋದಾಗ ಅವರು ಕೂಡ ಅಲ್ಲಿಗೆ ಬಂದು ನಿಂತುಕೊಂಡರು. ಹೀಗೆ ರಿಪೇರಿ ಮಾಡುವಾಗ ಒಂದು ಮಾತು ಕೇಳ್ತೀನಿ ಅಂದಾಗ ಅವರು ಸರಿ ಅಂತ ಹೇಳಿದರು. ಆಗ ನಾನು, ನೀವು ಈ ಮನೆಯಲ್ಲಿ ಇಬ್ಬರೇ ಇರುತ್ತೀರಾ? ನಿಮಗೆ ಯಾರೂ ಇಲ್ವಾ ಎಂದು ಕೇಳಿದಾಗ ಅವರು ಸಿಟ್ಟಿನಿಂದ ನೋಡಿದರು. ನಾನು ಹೇಳದಿದ್ದರೆ ಪರವಾಗಿಲ್ಲ, ಆದರೆ ಹೀಗೆ ನೋಡಬೇಡಿ ಅಂತ ಹೇಳಿದಾಗ ಅವರು ತುಸು ನಕ್ಕರು. ನಾನು ನಿಮಗೂ ನಗಲಿಕ್ಕೆ ಬರುತ್ತೆ ಅಂತ ಹೇಳಿದಾಗ ಅವರು ಏ ಹೌದು ಬರುತ್ತೆ, ಯಾಕೆ ನಾನು ಯಾಕೆ ನಗಬಾರದು ಎಂದು ಹೇಳಿದರು. ತಾವು ಊರು ಬಿಟ್ಟು ಎಲ್ಲರನ್ನೂ ಬಿಟ್ಟು ಬಂದಿದ್ದೀವಿ, ಇಲ್ಲಿ ಬಂದು ಹತ್ತು ವರ್ಷ ಆಯ್ತು. ಆದರೆ ಏನು ಮಾಡುವುದು, ನನ್ನ ಗಂಡನಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ, ಹೀಗಾಗಿ ಇಬ್ಬರೇ ಇರ್ತೀವಿ. ಇವರ ದಾಯಾದಿಗಳೆಲ್ಲ ಊರಲ್ಲಿ ಇರುತ್ತಾರೆ, ನಮಗೆ ಅಂತ ಯಾರಿಲ್ಲ. ಹೀಗೆ ಹೇಳುತ್ತಾ ಅವರು ಅಳಲು ಆರಂಭಿಸಿದರು. ನಾನು ನಲ್ಲಿ ರಿಪೇರಿ ಮುಗಿಸಿ ಅದೇ ಹೊತ್ತಿಗೆ ಎದ್ದು ನಿಲ್ಲಬೇಕಾದರೆ ಕಾಲು ಜಾರಿ ಅದರ ಮೇಲೆ ಕೈ ಇಟ್ಟಿದ್ದರಿಂದ ನಲ್ಲಿ ಮುರಿದು ಬಿಟ್ಟಿತು. ಆಮೇಲೆ ಮತ್ತೆ ನಲ್ಲಿ ರಿಪೇರಿ ಮಾಡಿ ಹೊರಗೆ ಬಂದು ಕೂತುಕೊಂಡಿದ್ದೆ. ಅವರು ನನಗೆ ಕುಡಿಯಲು ನೀರು ತಂದು ಕೊಡಬೇಕಾದರೆ ಒಮ್ಮೆಲೆ ನನಗೆ ಅದೃಷ್ಟವೇ ಎದುರಿಗೆ ಬಂದ ಹಾಗೆ ಅನಿಸಿತು. ಏಕೆಂದರೆ ನಲ್ಲಿ ಮುರಿದಿದ್ದರಿಂದ ಬಟ್ಟೆಯೆಲ್ಲ ಒದ್ದೆಯಾಗಿತ್ತು. ಅವರು ಗ್ಲಾಸ್ ನನ್ನ ಕೈಗೆ ಕೊಡಬೇಕಾದರೆ ಅವರ ಕೈ ನನಗೆ ತಟ್ಟಿತು. ಆದರೆ ಅವರು ಏನೂ ಎನ್ನಲಿಲ್ಲ. ನಾನು ಮುಂದೆ ಹೋಗೋಣ ಎಂದು ಎನಿಸಿದರೂ ಸಹ ಸುಮ್ಮನೆ ಇರೋಣ, ಯಾಕೆ ತೊಂದರೆ ಮಾಡಿಕೊಳ್ಳಬೇಕು?
ಒಂದು ವೇಳೆ ಎಲ್ಲವೂ ಉಲ್ಟಾ ಆಗಿ ಮನಬಂದಂತೆ ಕಿರುಚಾಡಿದರೆ ಅಂತ ಸುಮ್ಮನಾಗಿ ಬಿಟ್ಟೆ. ಆದರೆ ಒಂದು ಸಲ ಪರೀಕ್ಷೆ ಮಾಡೋಣ ಅನ್ನುವ ಯೋಚನೆ ಬಂತು. ನಾನು ಇನ್ನು ಸ್ವಲ್ಪ ನೀರು ತರುವಂತೆ ಹೇಳಿದಾಗ ಅವರು ತಂದು ಕೊಟ್ಟರು. ಹೀಗೆ ಕೊಡುವಾಗ ಕೈತಾಗಿದಾಗಲೂ ಅವರು ಸುಮ್ಮನಿದ್ದರು. ನಾನು ಆ ನೀರು ಕುಡಿದು ಮತ್ತೊಮ್ಮೆ ತರುವಂತೆ ಹೇಳಿದಾಗ ಅವರು ಮತ್ತೆ ತಂದುಕೊಟ್ಟರು. ಮೂರನೇ ಬಾರಿ ಮತ್ತೆ ಹೇಳಿದಾಗ ನನ್ನ ಮುಖ ನೋಡಿ ಸುಮ್ಮನಾದರು. ನನಗೆ ನೀರು ಕುಡಿದು ಹೊಟ್ಟೆ ತುಂಬಿದಂತೆ ಆಗಿತ್ತು. ಆದರೂ ಸಹ ಮತ್ತೆ ನೀರು ಕೇಳಿದಾಗ ಅವರು ಯಾಕೆ ಇನ್ನೊಂದು ಸಲ ಮುಟ್ಟೋಕೆ ಅಂತ ಕೇಳಿದರು. ಆಗ ನಾನು ಇವಾಗ ನಮ್ಮ ಹಾದಿಗೆ ಬರುತ್ತಿದ್ದಾರೆ ಎಂದುಕೊಂಡು ಮನಸ್ಸಿನಲ್ಲೇ ಎಂದುಕೊಂಡೆ. ಆಗ ನಾನು ಸೋಫಾ ಮೇಲೆ ಕೂತಿದ್ದೆ. ಬೇರೆ ಕಡೆಗೆ ನೋಡಿ ಎಷ್ಟು ಮೆತ್ತಗೆ ಇದೆ ಈ ಸೋಫಾ ಅಂತ ಹೇಳಿದಾಗ ಅವರು ಸಾಹೇಬರಿಗೆ ರಿಪೇರಿ ಜೊತೆಗೆ ಬೇರೆ ಕೆಲಸ ಕೂಡ ಬರುತ್ತಾ ಅಂತ ಕೇಳಿದರು. ಆಗ ನಾನು ಕಾಲೇಜಿನಲ್ಲಿ ಪಾಠದ ಜೊತೆಗೆ ಬೇರೆ ಬೇರೆ ಚಟುವಟಿಕೆ ಕೂಡ ಮಾಡಿದ್ದೆ ಅಂತ ಧೈರ್ಯದಿಂದ ಹೇಳಿದೆ. ಅವರು ಹಾಗಿದ್ರೆ ತುಂಬಾ ವರ್ಷದ ಅನುಭವ ಇದೆ ಎನಿಸುತ್ತೆ ಅಂತ ಕೇಳಿದರು. ನಾನು ಏನಿಲ್ಲ, ಆದರೂ ಸ್ವಲ್ಪ ಕೆಲಸ ಮಾಡಿದ್ದೆ. ಒಂದು ಸಲ ಅವಕಾಶ ಸಿಕ್ಕರೆ ಚೆನ್ನಾಗಿರುತ್ತಿತ್ತು ಅಂತ ಹೇಳಿದೆ. ಅವರು ಏನು ಅಂತ ಸಿಟ್ಟಿನಿಂದ ಕೇಳಿದರು. ನಾನು ಏನಿಲ್ಲ, ನಲ್ಲಿ ರಿಪೇರಿ ಇದ್ದಾಗ ಹೇಳಿ ಅಂತ ಹೇಳಿದೆ. ಅವರು ಇದನ್ನು ಬಿಟ್ಟು ಬೇರೆ ಏನು ನೀನು ರಿಪೇರಿ ಮಾಡ್ತೀಯಾ, ಹೇಳೋಕೆ ಧೈರ್ಯ ಇಲ್ಲ ಎಂದು ಕೇಳಿದಾಗ ನಾನು ಮತ್ತೆ ನೇರವಾಗಿ ಕೇಳಿದಾಗ ಅವರು ನಗುತ್ತಾ ಇನ್ನೂ ಮೂರು ದಿನ ಆಗೋದಿಲ್ಲ ಅಂತ ಹೇಳಿದರು. ನಾನು ಯಾಕೆ ಅಂದಾಗ ಅವರು ಅದೆಲ್ಲ ನಿನಗೆ ಗೊತ್ತಾಗಲ್ಲ ಎಂದರು. ಆಗ ನಾನು ಗೊತ್ತು ಬಿಡಿ ಎಂದು ಹೇಳಿದಾಗ ಅವರು ನಕ್ಕರು. ನಾನು ಸಿಕ್ಕ ಕೆಲಸ ತಪ್ಪಿತಲ್ಲ ಅಂತ ಹೇಳಿಕೊಂಡು ಬೇಸರಗೊಂಡೆ. ಆಮೇಲೆ ಸ್ವಲ್ಪ ಹೊತ್ತು ಕೂತು ಅಲ್ಲಿಂದ ಹೊರಟು ಬಂದೆ. ಮೂರು ದಿನ ಆದ ಮೇಲೆ ಅವರು ಮತ್ತೆ ಕರೆದಾಗ ಅಲ್ಲಿಗೆ ಹೋದೆ. ಅಲ್ಲಿನ ಎಲ್ಲಾ ನಲ್ಲಿ ಸರಿಯಾಗಿ ಇದ್ದವು. ಅವರು ಏನಾದರೂ ಸಹಾಯ ಬೇಕಿತ್ತಾ ರಿಪೇರಿಗೆ ಅಂತ ಬೇರೆ ತೋರಿಸಿದಾಗ ಅವರ ಮಾತು ಅರ್ಥವಾಗಿ ಇದು ನನ್ನ ಕನಸು ಅಥವಾ ನಿಜವೋ ಎಂದು ನನಗೆ ಗೊತ್ತಾಗಲಿಲ್ಲ. ಆದರೆ ಅದು ನಿಜ ಎಂಬುದನ್ನು ತಿಳಿದು ಮುಖ್ಯ ಕಾರ್ಯಕ್ರಮವನ್ನು ಚೆನ್ನಾಗಿಯೇ ಮುಗಿಸಿದೆ. ಬರಬರುತ್ತಾ ಆ ಕೆಲಸವನ್ನು ಬಿಟ್ಟುಬಿಟ್ಟೆ. ಹೀಗಾಗಿ ನನ್ನನ್ನು ನಾನು ಸುಧಾರಿಸಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದೆ. ಆಮೇಲೆ ಅಲ್ಲಿಂದ ಬೇರೆ ಏರಿಯಾಗೆ ಹೋಗಿ ಇರತೊಡಗಿದೆ. ಅಲ್ಲಿ ನನಗೆ ಯಾರೂ ಪರಿಚಯ ಇಲ್ಲದಿದ್ದರಿಂದ ನಾನು ಆಫೀಸಿಗೆ ಹೋಗುವುದು ಬರುವುದು ಮಾಡುತ್ತಿದ್ದೆ. ಸುಮಾರು ಒಂದು ವರ್ಷದ ಬಳಿಕ ನನ್ನಲ್ಲಿನ ನಡವಳಿಕೆಯನ್ನು ನೋಡಿ ನನಗೆ ಸಂತೋಷವಾಗಿತ್ತು. ಊರಿಗೆ ಬಂದಾಗ ಗೆಳೆಯರೆಲ್ಲ ಏ ನೀನು ಬದಲಾಗಿದ್ದೀಯಾ ಅಂತ ಎಂದರು. ಸಹಿತ ಇಲ್ಲ, ಹಾಗೇನಿಲ್ಲ, ಮೊದಲಿನ ಹಾಗೆ ಇದ್ದೀನಿ ಅಂತ ಹೇಳಿ ಸುಮ್ಮನೆ ಇರುತ್ತಿದ್ದೆ. ಹೀಗೆ ನಾನು ಕಳೆದುಕೊಂಡ ಗೌರವವನ್ನು ಮತ್ತೆ ಪಡೆದಿದ್ದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ.